ನಗರದ ಭೀಮೇಶ್ವರ ದೇವಸ್ಥಾನದಿಂದ ಆರಂಭವಾದಂತಹ ರಾಜಬೀದಿ ಉತ್ಸವ ಈಗ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಮೂಲಕ ಸಾಗ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈಗ ಗಾಂಧಿ ಬಜಾರ್ ಕಡೆಯಿಂದ ರಾಜಬೀದಿ ಉತ್ಸವ ಸಾಗ್ತಾ ಇದೆ. ಗಾಂಧಿ ಬಜಾರ್ ಮೂಲಕ ಸಾಗುವಂತಹ ರಾಜಬೀದಿ ಉತ್ಸವ Shivappa Nayaka ಸರ್ಕಲ್ ಹಾಗೂ ಅಮೀರ್ ಅಹಮದ್ ವೃತ್ತದ ಮೂಲಕ ಸಾಗತ್ತೆ. ಈಗ ಸದ್ಯದ ಪರಿಸ್ಥಿತಿ ಅಂದ್ರೆ ಸದ್ಯ ಗಾಂಧಿ ಬಜಾರ್ನಲ್ಲಿ ಯಾವ ರೀತಿಯಾದಂತಹ ವಾತಾವರಣವಿದೆ?
ನಂದಿನಿ, ಗಾಂಧಿ ಬಜಾರ್ನಲ್ಲಿ ಈಗ ಹಿಂದೂ ಮಹಾಸಭಾ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಮೆರವಣಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆ ಈಗ ಸಾಗ್ತಾ ಇದೆ. ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗ್ತಾ ಇದೆ. ಆದ್ರೆ ಇನ್ನೂ ಗಾಂಧಿ ಬಜಾರ್ ಅನ್ನು ದಾಟಿಲ್ಲ. ಮೆರವಣಿಗೆ ಇನ್ನೂ ಸಹ ಗಾಂಧಿ ಬಜಾರ್ನಲ್ಲೇ ಮುಂದಕ್ಕೆ ಸಾಗ್ತಾ ಇದೆ. ಸರಿಸುಮಾರು ಮಧ್ಯಾಹ್ನ ಒಂದು 12 ಗಂಟೆ 12:30 ಅಷ್ಟೊತ್ತಿಗೆ ರಮಣ ಶೆಟ್ಟಿ ಪಾರ್ಕಿಗೆ ಬಂದಂತ ಮೆರವಣಿಗೆ ಇನ್ನೂ ಗಾಂಧಿ ಬಜಾರ್ನ ದಾಟಿಲ್ಲ. ಬಸವೇಶ್ವರ ದೇವಸ್ಥಾನ ಇದೆ, ಬಸವೇಶ್ವರ ದೇವಸ್ಥಾನ ದಾಟಿ ಈಗ ಮುಂದಕ್ಕೆ ಬಂದಿದೆ. ಇನ್ನು ನಿಧಾನವಾಗಿ ಆ ಮೆರವಣಿಗೆ ಸಾಗ್ತಾ ಇದೆ. ಹಾಗಾಗಿ ಇಡೀ ಗಾಂಧಿ ಬಜಾರ್ನಲ್ಲಿ ಸಾವಿರಾರು ಜನ ಭಕ್ತರು, ಯುವಕರು ಅಲ್ಲಿ ಎಲ್ಲರೂ ಸಹ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಇಡೀ ಗಾಂಧಿ ಬಜಾರ್ ಕೇಸರಿಯಿಂದ ತುಂಬಿದಂತೆ ಕಾಣ್ತಾ ಇದೆ. ಗಾಂಧಿ ಬಜಾರ್ನಲ್ಲಿ ಆ ಕೇಸರಿ ಬಾವುಟಗಳು, ಜನತೆಯಲ್ಲಿ ಬಂದಂತ ಜನತೆ ಹೊಂದಿರತಕ್ಕಂತ ಕೇಸರಿ ಶಾಲು, ಕೇಸರಿ ಬಂಟಿಂಗ್ಸ್ಗಳು, ಆಮೇಲೆ ಕೇಸರಿ ಅಲಂಕಾರಗಳು ಎಲ್ಲವೂ ಸಹ ಈ ಗಾಂಧಿ ಬಜಾರ್ನಲ್ಲಿ ಕಾಣ್ತಾ ಇದೆ. ಅತಿ ಹೆಚ್ಚು ಜನ ಈ ಗಾಂಧಿ ಬಜಾರ್ನಲ್ಲಿ ಈಗ ಕಾಣಿಸ್ತಾ ಇದ್ದಾರೆ. ಇಡೀ ಗಾಂಧಿ ಬಜಾರ್ನ ರಸ್ತೆ ಇದೆ ರಮಣ ಶೆಟ್ಟಿ ಪಾರ್ಕ್ ನಿಂದ Shivappa Nayaka ವೃತ್ತದವರೆಗೆ ಆ ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಪ್ರತಿ ಇಂಚು ಇಂಚಲ್ಲೂ ಸಹ ಜನ ನಿಂತಿದ್ದಾರೆ ಅಂತ ಹೇಳ್ಬೋದು. ಇನ್ನು Shivappa Nayaka ವೃತ್ತದಲ್ಲೂ ಸಹ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಅಮೀರ್ ಅಹಮದ್ ವೃತ್ತದಲ್ಲೂ ಸಹ ಸಾಕಷ್ಟು ಜನ ಅಲ್ಲಿ ಸೇರಿದ್ದಾರೆ. ಹಾಗಾಗಿ ಗಾಂಧಿ ಬಜಾರ್ನಲ್ಲಿ ಈಗ ಮೆರವಣಿಗೆ ನಿಧಾನವಾಗಿ ಸಾಗ್ತಾ ಇದೆ. ಬೆಳಗ್ಗೆ 10:30 10:45 ಅಷ್ಟೊತ್ತಿಗೆ ಆ ವಿಸರ್ಜನಾ ಪೂರ್ವ ಮೆರವಣಿಗೆ ಶುರುವಾಯಿತು. ಆದ್ರೆ ಇನ್ನು ಈಗ ಸಮಯ 4:45 ಆದ್ರೂ ಸಹ ಗಾಂಧಿ ಬಜಾರ್ನ ದಾಟಿಲ್ಲ. 3:30 ಸಂದರ್ಭದಲ್ಲಿ ಇನ್ನು ಬಸವೇಶ್ವರ ದೇವಸ್ಥಾನದ ಬಳಿಯೇ ಆ ಮೆರವಣಿಗೆ ಸಾಗ್ತಾ ಇತ್ತು. ಬಸವೇಶ್ವರ ದೇವಸ್ಥಾನ ಅಂದ್ರೆ ಗಾಂಧಿ ಬಜಾರ್ ರಮಣ ಶೆಟ್ಟಿ ಪಾರ್ಕ್ ನಿಂದ ಒಂದು 100 ಮೀಟರ್ ದೂರ ಅಷ್ಟೇ. ಅಲ್ಲಿ ಇದ್ದಂತ ಮೆರವಣಿಗೆ ಇನ್ನು ಆ ರಸ್ತೆಯನ್ನ ಪೂರ್ತಿ ದಾಟಬೇಕಾಗಿದೆ. ಇನ್ನು ಗಾಂಧಿ ಬಜಾರ್ ರಸ್ತೆಯನ್ನ ದಾಟಿಲ್ಲ, ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲಾ ಕಡೆ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಆಯೋಜನೆ ಮಾಡಲಾಗಿದೆ. ಆದ್ರೂ ಸಹ ಮೆರವಣಿಗೆ ನಿಧಾನಗತಿಯಲ್ಲಿ ಸಾಗ್ತಿರೋದನ್ನ ನೋಡಿದ್ರೆ Shivappa Nayaka ವೃತ್ತವನ್ನ ಬರ್ಲಿಕ್ಕೆ 5:30 6 ಗಂಟೆ ಆದ್ರೂ ಆಗ್ಬೋದು, ಆಶ್ಚರ್ಯ ಇಲ್ಲ. ಹಾಗಾಗಿ ಮೆರವಣಿಗೆಯಲ್ಲಿ ಇದ್ದಂತ ಎಲ್ಲರೂ ಸಹ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಸಹ ಮೆರವಣಿಗೆಯಲ್ಲಿ ಇದ್ದವರು ಮುಂದೆ ಸಾಗ್ತಾ ಇದ್ದಾರೆ. ಆದ್ರೆ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಅಷ್ಟು ಅಷ್ಟು ಜನ ಆ ರಸ್ತೆಯಲ್ಲಿ ನಿಂತಿದ್ದಾರೆ. ಆ ರಸ್ತೆಯಲ್ಲಿ ಆ ಮೆರವಣಿಗೆ ಮುಂದಕ್ಕೆ ಸಾಗ್ತಾ ಇಲ್ಲ. ಡೊಳ್ಳಾಗಿರ್ಬೋದು, ತಮಟೆ ಆಗಿರ್ಬೋದು, ಭಜನಾ ಮೇಳಗಳಾಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಎಲ್ಲಾ ಜಾನಪದ ಮೇಳಗಳು ಸಹ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಆದ್ರೆ ಆ ಮೆರವಣಿಗೆ ಮುಂದೆ ಸಾಗ್ತಾ ಇಲ್ಲ. ಹಾಗಾಗಿ ಏನು ಗಾಂಧಿ ಬಜಾರ್ನ ರಸ್ತೆಗಳಲ್ಲಿ ಆ ಈಗಿನ ಜನರು ಸಹ ಅಲ್ಲಿ ಮೆರವಣಿಗೆಯಲ್ಲಿ ಬಂದವರಿಗೆ ಎಲ್ರಿಗೂ ಸಹ ಬೇರೆ ಬೇರೆ ಊರಿಂದ ಬಂದಿರ್ತಾರೆ ಮತ್ತೆ ಬೆಳಗಿನಿಂದಲೂ ಸಹ ಮೆರವಣಿಗೆಯಲ್ಲಿದ್ದಾರೆ. ಅವರಿಗೆಲ್ರಿಗೂ ಸಹ ಆಹಾರ, ನೀರನ್ನು ಕೊಡತಕ್ಕಂಥದ್ದು, ಶರ್ಬತ್ತು, ಜ್ಯೂಸ್ ಕೊಡ್ತಕ್ಕಂಥದ್ದು, ಮತ್ತೆ ಅನ್ನ ಸಂತರ್ಪಣೆ, ಊಟ ಉಪಹಾರ ಕೊಡ್ತಕ್ಕಂಥ ಕೆಲಸವನ್ನ ಹಲವು ಸ್ವಯಂ ಸೇವಾ ಸಂಸ್ಥೆಗಳು, ಸಂಘ ಸಂಸ್ಥೆಗಳು, ಗಾಂಧಿ ಬಜಾರ್ನವರು, ಉದ್ಯಮಿಗಳು, ಹೀಗೆ ಬಹಳಷ್ಟು ಜನ ಅಲ್ಲಿ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಈ ಮೆರವಣಿಗೆಯ ವಿಶೇಷ ಏನು ಅಂತಂದ್ರೆ, ಈಗ ರಮಣ ಶೆಟ್ಟಿ ಪಾರ್ಕಿಗೆ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಎಚ್ ಸಿ ಯೋಗೇಶ್ ಅವರು ನೋಟಿನಿಂದಲೇ ಮಾಡಿದಂತ ಒಂದು ಹಾರವನ್ನ ಗಣಪತಿಗೆ ಸಮರ್ಪಣೆ ಮಾಡಿದ್ರು. ನೋಟಿನಿಂದಲೇ ಮಾಡಿದಂತ ಇಡೀ ಹಾರ ನೋಟಿನಿಂದಲೇ ಮಾಡಿದ್ರು. ಅಂತಹ ಹಾರವನ್ನ ಆ ಗಣಪತಿಗೆ ಸಮರ್ಪಣೆ ಮಾಡಿದ್ರು ರಮಣ ಶೆಟ್ಟಿ ಪಾರ್ಕಿಗೆ ಬಂದಂತ ಸಂದರ್ಭದಲ್ಲಿ. ಇನ್ನು ಶಾಸಕ ಎಸ್ ಎನ್ ಚನ್ನಬಸಪ್ಪ ಅವರು ಮೆರವಣಿಗೆಯಲ್ಲೇ ಇದ್ದಾರೆ. ಆ ಮೆರವಣಿಗೆ ಶುರುವಾದ ಕ್ಷಣದಿಂದಲೂ ಸಹ ಅವರು ಮೆರವಣಿಗೆಯಲ್ಲಿ ನಿರಂತರವಾಗಿ ಜೊತೆಗಿದ್ದಾರೆ. ಇನ್ನು ಸೂಡಾ ಅಧ್ಯಕ್ಷ ಸುಂದರೇಶ್ ಅವರು ಇವತ್ತು ಅವರ ಜನ್ಮದಿನ, ಬಹಳಷ್ಟು ಜನ ಹೋಗಿ ಅವರು ಶುಭವನ್ನು ಹಾರೈಸ್ತಾ ಇದ್ದಾರೆ. ಸುಂದರೇಶ್ ಅವರ ಜನ್ಮದಿನ, ಈ ಜನ್ಮದಿನದ ಸಂದರ್ಭದಲ್ಲಿ ಅವರು ಬಸವೇಶ್ವರ ದೇವಸ್ಥಾನದ ಎದುರಿಗೆನೆ ಅನ್ನ ಸಂತರ್ಪಣೆಗೂ ಸಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಜನ್ಮದಿನದ ಹಿನ್ನೆಲೆಯಲ್ಲಿ ಅವರು ಈ ಮೆರವಣಿಗೆಯಲ್ಲಿ ಬಂದಂತ ಜನರಿಗೆ, ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಇನ್ನೂ ಬಹಳಷ್ಟು ಸಂಘ ಸಂಸ್ಥೆಗಳು ನೀರನ್ನು ಕೊಡ್ತಾ ಇದ್ದಾರೆ, ಉಪಹಾರವನ್ನು ಕೊಡ್ತಾ ಇದ್ದಾರೆ, ಲಘು ಉಪಹಾರವನ್ನು ಕೊಡ್ತಾ ಇದ್ದಾರೆ, ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಮೆರವಣಿಗೆಯಲ್ಲಿ ಬಂದವರು ಯಾರೋ ಶಾಸಕರು ಹೇಳಿದ್ರು, ಯಾರು ಸಹ ಹಸಿವಿನಿಂದ ವಾಪಸ್ ಹೋಗಬಾರ್ದು, ಹಸಿವಿನಿಂದ ಇರಬಾರ್ದು ಅನ್ನೋ ಕಾರಣಕ್ಕೆ ಹಲವಾರು ನಾಗರಿಕರು, ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ವಿ ಅನ್ನೋ ಮಾತನ್ನ ಶಾಸಕರು ಹೇಳಿದ್ರು. ಈ ಮೆರವಣಿಗೆಯಲ್ಲಿ ಹಿಂದೂ ಸಂಘಟನಾ ಮಹಾಮಂಡಳಿ ಅಧ್ಯಕ್ಷ ಸುರೇಶ್ ಕುಮಾರ್ ಆಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಸಹ ಅದ್ರ ಜೊತೆಗೇನೆ ಇದ್ದಾರೆ. ಆ ಗಣಪತಿಯ ವಿಗ್ರಹ ಜೊತೆಗೇನೆ, ಆ ಮೂರ್ತಿಯ ಜೊತೆಗೇನೆ ಅವರು ಸಾಕ್ತಾ ಇದ್ದಾರೆ. ಹಾಗಾಗಿ ಈ ಮೆರವಣಿಗೆ shivamogga ಮಾತ್ರ ಅಲ್ಲದೆ ಸುತ್ತಮುತ್ತಲ ಜನರು ಸಹ ಅತಿ ಹೆಚ್ಚು ದೊಡ್ಡ ಸಂಖ್ಯೆಯಲ್ಲಿ ಆಕರ್ಷಣೆ ಮಾಡಿದೆ. ಗಾಂಧಿ ಬಜಾರ್ನಲ್ಲಿ ಇನ್ನು ಮೆರವಣಿಗೆ ಸಾಗ್ತಾ ಇದೆ ನಂದಿನಿ.
ಹಾಗೆಯೇ ಅಮೀರ್ ಅಹಮದ್ ವೃತ್ತ ಮಾರ್ಗವಾಗಿ ಗೋಪಿ ವೃತ್ತ ಮೂಲಕವೂ ಕೂಡ ರಾಜಬೀದಿ ಉತ್ಸವ ಮೆರವಣಿಗೆ ಸಾಗತ್ತೆ. ಗೋಪಿ ವೃತ್ತದಲ್ಲಿ ಸಿದ್ಧತೆಗಳು ಹೇಗಿದೆ, ಹಾಗೆ ಯಾವೆಲ್ಲ ಮುಖಂಡರುಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ?
ನಂದಿನಿ, ಗೋಪಿ ವೃತ್ತದಲ್ಲೂ ಸಹ ಸಾಕಷ್ಟು ತಯಾರಿಯನ್ನ, ಅಲಂಕಾರವನ್ನ ಮಾಡಲಾಗಿದೆ. ಆ ಅಲಂಕಾರದ ದೃಷ್ಟಿಯಿಂದ ಹೇಳ್ಬೇಕು ಅಂತಂದ್ರೆ Shivappa Nayaka ವೃತ್ತದಲ್ಲಿ Shivappa Nayaka ಪ್ರತಿಮೆ ಏನಿದೆ ಅದನ್ನ ಅದ್ಭುತವಾಗಿ ಅಲಂಕಾರವನ್ನ ಮಾಡಲಾಗಿದೆ. ಇನ್ನು ಅಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ಕಾಣ್ತಾ ಇದಾವೆ, ಸ್ವಾಗತ ಕಮಾನುಗಳು ಕಾಣ್ತಾ ಇದಾವೆ Shivappa Nayaka ವೃತ್ತದಲ್ಲಿ. ಅದೇನು ಮಹಾದ್ವಾರ ಇದೆ, ಕಾಶಿ ವಿಶ್ವನಾಥ ದೇವಾಲಯದ ಮಾದರಿಯಲ್ಲಿ ಮಾಡಿರ್ತಕ್ಕಂಥ ಮಹಾದ್ವಾರ, ಅದು ಎಲ್ಲರ ಆಕರ್ಷಣೆ ಆಗಿದೆ. ಇನ್ನು ಗೋಪಿ ವೃತ್ತದಲ್ಲೂ ಸಹ ಅಲ್ಲೂ ಸಹ ಕೇಸರಿ ಕಂಗೊಳಿಸ್ತಾ ಇದೆ. ಗೋಪಿ ವೃತ್ತದ ಮಧ್ಯಭಾಗದಲ್ಲಿ ರಾಮ ಮಂದಿರದ ಒಂದು ಪ್ರತಿಕೃತಿಯನ್ನ ಅಲ್ಲಿ ಇಡ್ಲಾಗಿದೆ. ಇನ್ನು ರಾಮನ ಪ್ರತಿಕೃತಿ ಇದೆ, ನಮ್ಮ ಆಂಜನೇಯನ ಪ್ರತಿಕೃತಿ ಇದೆ. ಈ ಗೋಪಿ ವೃತ್ತದಲ್ಲೂ ಸಹ, ಯಾವುದು ಅಮೀರ್ ಅಹಮದ್ ವೃತ್ತದಲ್ಲೂ ಸಹ ಈ ರೀತಿಯಾದಂತಹ ಒಂದು ಅಲಂಕಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಪೊಲೀಸ್ ಭದ್ರತೆ ಬಗ್ಗೆ ಹೇಳಲೇಬೇಕು. ಪೊಲೀಸ್ ಭದ್ರತೆಯನ್ನ ಬಹಳ ಶಿಸ್ತುಬದ್ಧವಾಗಿ ಕಟ್ಟುನಿಟ್ಟಾಗಿ ಈ ಮೆರವಣಿಗೆ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಮಾಡಲಾಗಿದೆ. 3 ಜನ ಅಡಿಷನಲ್ ಎಸ್ಪಿಗಳು ನಿಯೋಜನೆ ಮಾಡಲಾಗಿದೆ. 50ಕ್ಕೂ 25 ಡಿವೈಎಸ್ಪಿಗಳಿದ್ದಾರೆ, 50ಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳಿದ್ದಾರೆ. ಸರಿಸುಮಾರು 100 ಜನ ಸಬ್ ಇನ್ಸ್ಪೆಕ್ಟರ್, 350 ಜನ ಪೇದೆಗಳಿದ್ದಾರೆ. ಆಮೇಲೆ ಹಲವು ತುಕಡಿಗಳನ್ನು ನಿಯೋಜನೆ ಮಾಡಲಾಗಿದೆ. KSRP ತುಕಡಿ ಇದೆ, ಕ್ವಿಕ್ ರಿಯಾಕ್ಷನ್ ಫೋರ್ಸ್ ಇದೆ, ಆಮೇಲೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇದೆ, ಡಿ ಸ್ವಾಟ್ ಇದೆ, ಬೇರೆ ಬೇರೆ ತುಕಡಿಗಳು ಸಹ ನಿಯೋಜನೆ ಆಗಿದೆ. ಆಮೇಲೆ ಗೃಹರಕ್ಷಕರ ಸಿಬ್ಬಂದಿ ಸಹ ನಿಯೋಜನೆ ಮಾಡಲಾಗಿದೆ. ಆಮೇಲೆ ಬಹಳ ಮುಖ್ಯವಾಗಿ 100 ಜನ ಕ್ಯಾಮರಾಮನ್ಗಳನ್ನ ಪೊಲೀಸ್ ಇಲಾಖೆ ಈ ಮೆರವಣಿಗೆಗೆ ನಿಯೋಜನೆ ಮಾಡಿದೆ. 100 ಜನ ಕ್ಯಾಮರಾಮನ್ಗಳು ಮತ್ತೆ ಡ್ರೋನ್ಗಳನ್ನು ಸಹ ಯೂಸ್ ಮಾಡ್ತಾ ಇದೆ. ಮೆರವಣಿಗೆ ಸಾಗ್ತಾ ಇರ್ತಕ್ಕಂಥ ಈ ಮಾರ್ಗದಲ್ಲಿ ಡ್ರೋನ್ಗಳು ಸಹ ಹಾರಾಡ್ತಾ ಇದೆ. ಪೊಲೀಸ್ ಇಲಾಖೆಯ ಡ್ರೋನ್ಗಳು. ಪ್ರತಿ ಮೆರವಣಿಗೆ ಹೇಗೆ ಸಾಗ್ತಾ ಇದೆ, ಭದ್ರತಾ ವ್ಯವಸ್ಥೆ ಹೇಗಿದೆ ಅಂತ ನೋಡ್ಲಿಕ್ಕೆ ಅದೊಂದು ವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಮಾಡ್ಕೊಂಡಿದೆ. ಇನ್ನ ಮೆರವಣಿಗೆ ಸಾಮಾನ್ಯವಾಗಿ ಗಾಂಧಿ ಬಜಾರ್ ಪ್ರವೇಶ ಮಾಡಿದ ನಂತರ ಬಸವೇಶ್ವರ ದೇವಸ್ಥಾನ ದಾಟಿದ ಮೇಲೆ ಅಲ್ಲಿ ಏನು ಮಸೀದಿ ಇದೆ, ಆ ಮಸೀದಿಯ ಮುಂದಿನಿಂದ ಸಾಗಬೇಕು ಗಣಪತಿ ಮೆರವಣಿಗೆ. ಅಲ್ಲಿಂದ ಅಮೀರ್ ಅಹಮದ್ ಸರ್ಕಲ್ ದಾಟೋವರೆಗೂ ಸಹ ಬಹಳ ನಿಧಾನಗತಿಯಲ್ಲೇ ಬರುತ್ತೆ. ಮತ್ತೆ ಇದೇ ಜಾಗದಲ್ಲಿ ಪೊಲೀಸ್ ಇಲಾಖೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಈ ಜಾಗದಲ್ಲಿ ಹೆಚ್ಚು ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನು ಅಮೀರ್ ಅಹಮದ್ ವೃತ್ತದಲ್ಲಿ ಮೆರವಣಿಗೆ ವೃತ್ತವನ್ನ ದಾಟಿ ಸುತ್ತಾಕೊಂಡು ಬರ್ತಕ್ಕಂತ ಒಂದು ಸಂದರ್ಭ ಇರೋದಿಲ್ಲ. ನೇರವಾಗಿ ಹೋಗೋ ರೀತಿಯಲ್ಲಿ ಅಲ್ಲಿ ಬ್ಯಾರಿಕೇಡ್ಗಳನ್ನ ವ್ಯವಸ್ಥೆ ಮಾಡಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಗಾಂಧಿ ಬಜಾರ್ನ ಆ ರಸ್ತೆಗಳೇನಿದೆ, ಬಹಳಷ್ಟು ಕ್ರಾಸ್ ರೋಡ್ಗಳು ಬಂದು ಗಾಂಧಿ ಬಜಾರ್ ರಸ್ತೆಯನ್ನ ತಲುಪ್ತವೆ. ಆ ಎಲ್ಲಾ ಕ್ರಾಸ್ ರೋಡ್ಗಳಲ್ಲಿಯೂ ಸಹ ಬ್ಯಾರಿಕೇಡ್ಗಳನ್ನ ಹಾಕಲಾಗಿದೆ. ಯಾವುದೇ ದ್ವಿಚಕ್ರ ವಾಹನ ಆಗಲಿ ಯಾವುದೇ ವಾಹನ ಆಗಲಿ ಬರೋ ಹಾಗಿಲ್ಲ. ಬಟ್ ಜನರಿಗೆ ಏನೋ ನಿರ್ಬಂಧ ಇಲ್ಲ, ಜನ ಬಂದು ಮೆರವಣಿಗೆ ಬಂದು ಸೇರ್ಬೋದು, ಮತ್ತೆ ನಿರ್ಗಮಿಸ್ಬೋದು, ಅವರಿಗೆ ನಿರ್ಬಂಧ ಇಲ್ಲ. ಆದ್ರೆ ವಾಹನಗಳು ಬರದೇ ಇರೋ ರೀತಿಯಲ್ಲಿ ಅಲ್ಲಿ ಆ ಎಲ್ಲಾ ಕ್ರಾಸ್ ರೋಡ್ಗಳನ್ನ ಬಂದ್ ಮಾಡಲಾಗಿದೆ. ಆ ಕ್ರಾಸ್ ರೋಡ್ ಅಲ್ಲಿ ಏನು ಜನ ಇದ್ದಾರೆ ಅವರು ಮೆರವಣಿಗೆಯನ್ನ ಫುಟ್ಪಾತ್ ಅಲ್ಲಿ ನಿಂತು ನೋಡ್ಬೋದು. ಆದ್ರೆ ಕ್ರಾಸ್ ರೋಡ್ ಇಂದ ಇಲ್ಲಿ ಮೆರವಣಿಗೆಗೆ ಬರ್ಬೇಕು ಅಂತಂದ್ರೆ ಆ ಬ್ಯಾರಿಕೇಡ್ ಅನ್ನ ಹಾರಿ ದಾಟಿ ಬರ್ಬೇಕಾಗತ್ತೆ. ಇನ್ನು ಮೆರವಣಿಗೆಯಲ್ಲಿ ಇರ್ತಕ್ಕಂಥ ಮಧ್ಯದಲ್ಲಿ ಮೆರವಣಿಗೆಯಲ್ಲಿ ಇದ್ದೇ ಇರ್ತಾರೆ. ಇನ್ನು ಗಾಂಧಿ ಬಜಾರ್ನ ರಸ್ತೆಗಳು, ಜೈಲ್ ವೃತ್ತ, ಗೋಪಿ ವೃತ್ತದಿಂದ ಜೈಲ್ ವೃತ್ತದವರೆಗಿನ ಆ ರಸ್ತೆಯಲ್ಲಿ ಸಾಗಬೇಕಾದ್ರೂ ಸಹ ಅಲ್ಲೂ ಸಹ ಕ್ರಾಸ್ ರೋಡ್ಗಳನ್ನ ಬಂದ್ ಮಾಡಲಾಗಿದೆ. ಹಾಗಾಗಿ ಇಡೀ ಪೊಲೀಸ್ ಇಲಾಖೆ ಭದ್ರತಾ ವ್ಯವಸ್ಥೆಯನ್ನ ಮಾಡಿದೆ. ಆ ಭದ್ರತಾ ವ್ಯವಸ್ಥೆಯಲ್ಲಿ ಗಾಂಧಿ ಬಜಾರ್ನಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಅಂತಂದ್ರೆ ಆ ರಸ್ತೆಯ ಆ ರಮಣಶೆಟ್ಟಿ ಪಾರ್ಕ್ ನ ಆರಂಭದಿಂದ ಹಿಡಿದು Shivappa Nayaka ವೃತ್ತದವರೆಗೂ ಸಹ ನಾವು ದೃಶ್ಯದಲ್ಲಿ ನೋಡ್ಬೋದು. ಅಷ್ಟು ಜನ ಅಲ್ಲಿ ನಿಂತಿದ್ದಾರೆ. ಅಲ್ಲಿ ಓಡಾಡೋದು ಸಹ ಕಷ್ಟ ಅನ್ನೋ ರೀತಿಯಲ್ಲಿ ಇದೆ. ಮತ್ತೆ ಪೊಲೀಸ್ ಇಲಾಖೆ ಆ ಫುಟ್ಪಾತ್ ಮತ್ತೆ ರಸ್ತೆಯ ಮಧ್ಯೆ ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಮಾಡೋದನ್ನು ಸಹ ನೋಡ್ಬೋದು. ಅಂದ್ರೆ ಮೆರವಣಿಗೆಯಲ್ಲಿ ಇರ್ತಕ್ಕಂಥವ್ರು ಮೆರವಣಿಗೆಲೇ ಇರ್ಬೇಕು. ಆ ಮೆರವಣಿಗೆ ಇನ್ನೇನು ವೀಕ್ಷಣೆ ಮಾಡಕ್ ಬಂದಿರ್ತಾರೆ ಅವ್ರು ಬ್ಯಾರಿಕೇಡ್ ನ ಹಿಂಭಾಗದಲ್ಲಿರ್ಬೇಕು ಅನ್ನೋ ರೀತಿಯಲ್ಲಿ ಆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾಗಿ ಈ ಗಾಂಧಿ ಬಜಾರ್ನಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಅಂದ್ರೆ ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ Shivappa Nayaka ವೃತ್ತದವರೆಗೂ ಸಹ ಎಲ್ಲೂ ಸಹ ಒಂದು ಸ್ವಲ್ಪ ಜಾಗ ಬಿಡದೇ ಇರೋ ರೀತಿಯಲ್ಲಿ ಅಲ್ಲಿ ಜನ ನಿಂತಿದ್ದಾರೆ. ಭದ್ರತಾ ವ್ಯವಸ್ಥೆನೂ ಸಹ ಸಾಕಷ್ಟು ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿ ನೋಡ್ಬೋದು ಫುಟ್ಪಾತ್ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಮಾಡಿದ್ದಾರೆ. ಫುಟ್ಪಾತ್ ಹೋಗದೇ ಇರೋ ರೀತಿಯಲ್ಲಿ ಅಂದ್ರೆ ಮೆರವಣಿಗೆಯಲ್ಲಿದ್ದವರು ಮೆರವಣಿಗೆ ಮುಂಭಾಗದಲ್ಲಿ ಏನು ನಾವು ನೋಡ್ತಾ ಇರೋ ದೃಶ್ಯ ಏನಿದೆ, ಇದು ಮಸೀದಿ ಎದುರಿನ ದೃಶ್ಯ. ಇದು ಆ ಮಸೀದಿ ಎದುರಿಗೆ ಏನು ಬ್ಯಾರಿಕೇಡ್ ಗಳನ್ನ ಹಾಕಲಾಗಿದೆ. ಈಗ ರಮಣ ಶೆಟ್ಟಿ ಪಾರ್ಕ್ ನಿಂದ ಹೊರಟಂತ ಆ ಮೆರವಣಿಗೆ ಗಾಂಧಿ ಬಜಾರ್ನಲ್ಲಿ ಮುಂದೆ ಸಾಗ್ತಾ ಇದೆ, ಮಸೀದಿಯ ಮುಂದೆ ಸಾಗ್ತಾ ಇದೆ. ಆ ಮಸೀದಿಯ ಎದುರು ಭಾಗದಲ್ಲಿ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಅಲ್ಲಿ ಆ ಮಸೀದಿಯ ದ್ವಾರ ನಮ್ಗೆ ಏನ್ ಕಾಣ್ತಾ ಇದೆ, ಅದರ ಮುಂದೆ ಬ್ಯಾರಿಕೇಡ್ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಅಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಇದ್ದಾರೆ. ಗಣಪತಿಯ ಭಕ್ತರು ಇದ್ದಾರೆ, ಬೇರೆಯವರು ಇದ್ದಾರೆ. ಕೆಲವರು ವಿರುದ್ಧ ದಿಕ್ಕಿಗೆ ಹೋಗ್ತಾ ಇದ್ದಾರೆ, ಮತ್ತೆ ಕೆಲವರು Shivappa Nayaka ದಿಕ್ಕಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಭಾರಿ ಜನಜಂಗುಳಿ ಆ ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಕಾಣ್ತಾ ಇದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಜನ ಅಲ್ಲಿ ನೆರೆದಿದ್ದಾರೆ. ಅವರನ್ನ ಮುಂದಕ್ಕೆ ಕಳಿಸ್ಲಿಕ್ಕೆ, ಅಂದ್ರೆ ಮೆರವಣಿಗೆ ಮುಂದಕ್ಕೆ ಹೋಗುವಂತೆ ಮಾಡ್ಲಿಕ್ಕೆ ಪೊಲೀಸರು ಸಹ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿರ್ತಕ್ಕಂತ ವಾದ್ಯ ಮೇಳಗಳಾಗಿರ್ಬೋದು, ಜಾನಪದ ಮೇಳಗಳು, ಇವು ಮುಂದಕ್ಕೆ ಹೋದ್ರೆ, ವಾಹನ ಮುಂದಕ್ಕೆ ಹೋದ್ರೆ ಜನ ಮುಂದಕ್ಕೆ ಹೋಗ್ತಾರೆ. ಆದ್ರೆ ಆ ರಸ್ತೆನಲ್ಲಿ ಮುಂದಕ್ಕೆ ಜನರನ್ನ ಕಳಿಸೋದೇ ಸ್ವಲ್ಪ ಕಷ್ಟದ ಕೆಲಸ ಅನ್ನೋ ರೀತಿಯಲ್ಲಿ ಪೊಲೀಸರು ಅಲ್ಲಿ ಅನುಭವಿಸ್ತಾ ಇದ್ದಾರೆ. ಅವರು ಮೆರವಣಿಗೆ ಮುಂದಕ್ಕೆ ಸಾಗುವಂತೆ ಮಾಡ್ಲಿಕ್ಕೆ ಅಲ್ಲಿ ಏನು ನೃತ್ಯ ಮಾಡ್ತಾ ಇದ್ದಾರೆ, ಏನ್ ವಾದ್ಯ ಮೇಳಗಳಿದೆ, ಅವ್ರನ್ನ ಇಂಚಿಂಚಾಗಿ ಇಂಚಿಂಚಾಗಿ ಮುಂದಕ್ಕೆ ಕಳಿಸ್ತಕ್ಕಂಥ ಪ್ರಯತ್ನವನ್ನ ಪೊಲೀಸರು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ ಆ ಗಾಂಧಿ ಬಜಾರ್ನ ರಸ್ತೆಯಲ್ಲಿ. ಆದ್ರೆ ಮೆರವಣಿಗೆ ತುಂಬಾ ನಿಧಾನಗತಿಯಲ್ಲಿ ಬರ್ತಾ ಇದೆ. ಈಗ 5 ಗಂಟೆ ಆಗ್ತಾ ಇದೆ. 5 ಗಂಟೆ ಆದ್ರೂ ಸಹ ಗಾಂಧಿ ಬಜಾರ್ ದಾಟಿಲ್ಲ, Shivappa Nayaka ವೃತ್ತವನ್ನ ತಲುಪಿಲ್ಲ ಮೆರವಣಿಗೆ. ಹಾಗಾಗಿ ಈ ಮೆರವಣಿಗೆ ಇನ್ನ Shivappa Nayaka ವೃತ್ತವನ್ನ ತಲುಪಿ ಅಮೀರಮ್ಮ ಸರ್ಕಲ್ ಅನ್ನ ದಾಟಿ ಗೋಪಿ ವೃತ್ತವನ್ನ ಬರ್ಬೇಕು ಅಂತಂದ್ರೆ ಇನ್ನೂ ಸರಿಸುಮಾರು 2 ಗಂಟೆ ಬೇಕಾಗ್ಬೋದು ಅಂತಕ್ಕಂಥ ಪರಿಸ್ಥಿತಿ ಈಗ ಕಾಣ್ತಾ ಇದೆ. ಹಾಗಾಗಿ ಇಡೀ ಮೆರವಣಿಗೆ ಏನಿದೆ, ಮೆರವಣಿಗೆನಲ್ಲಿ ಅತಿ ಹೆಚ್ಚು ಜನ ಕಾಣಿಸ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಜನರಿದ್ದಾರೆ. ಕೇಸರಿ ಪೇಟ, ಶಾಲು, ಕೇಸರಿ ರುಮಾಲನ್ನ ಸುತ್ತಕೊಂಡು ನಿಂತಿದ್ದಾರೆ. ಈಗ ನಾವು ನೋಡ್ತಾ ಇರೋ ದೃಶ್ಯ ಏನಿದೆ ಅದು Shivappa Nayaka ವೃತ್ತದಲ್ಲಿ. ಏನ್ ನಾವು ಗಾಂಧಿ ಬಜಾರಲ್ಲಿ ಮೆರವಣಿಗೆ ಬರ್ತಾ ಇದೆ, ಅಲ್ಲಿ ಜನಸಂಖ್ಯೆ ಇದೆ, ಅಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂತ ಹೇಳ್ಬೋದು. ಆದ್ರೆ Shivappa Nayaka ವೃತ್ತದಲ್ಲಿ ನೋಡಿ, ಈಗ ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಅದು Shivappa Nayaka ವೃತ್ತದ್ದು. ಅಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಇದ್ದಾರೆ, ಅಲ್ಲೂ ಸಹ ಕಡಿಮೆ ಜನ ಇಲ್ಲ. ಅಂದ್ರೆ ಸರಿಸುಮಾರು ಗಾಂಧಿ ಬಜಾರ್ ಮೆರವಣಿಗೆ ಏನು ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಆ ಗಣಪತಿಯ ಪ್ರತಿಮೆ ಇದೆ, ಉತ್ಸವ ಮೂರ್ತಿ ಏನಿದೆ, ಆ ಮೂರ್ತಿ ಸಾಗುವ ಜಾಗದಿಂದ ಹಿಡಿದು ಸರಿಸುಮಾರು ಅಮೀರ್ ಅಹಮದ್ ವೃತ್ತದವರೆಗೂ ಸಹ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಇಲ್ಲಿ ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಇದು Shivappa Nayaka ವೃತ್ತ. Shivappa Nayaka ನ ಪ್ರತಿಮೆ ನಮಗೆ ಕಾಣ್ತಾ ಇದೆ. ಕುದುರೆ ಮೇಲೆ ಕುಳಿತಂತ Shivappa Nayaka ನ ಪ್ರತಿಮೆ. ಆ ಪ್ರತಿಮೆ ಆ ಜಾಗ ಏನಿದೆ, ವೃತ್ತದ ಜಾಗ ಏನಿದೆ, ಅಲ್ಲಿ ಆ ವಾದ್ಯದ ಮೇಳಕ್ಕೆ ಯುವಕರು, ಯುವಜನತೆ ಅಲ್ಲಿ ನೃತ್ಯವನ್ನ ಮಾಡ್ತಾ ಇರೋದನ್ನ ನಾವು ಕಾಣ್ಬೋದು. ಬಹಳ ದೊಡ್ಡ ಸಂಖ್ಯೆಯಲ್ಲಿ Shivappa Nayaka ವೃತ್ತದಲ್ಲೂ ಸಹ ಸೇರಿದ್ದಾರೆ. ಇದೇ ರೀತಿ ಅಮೀರ್ ಅಹಮದ್ ವೃತ್ತದಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಲ್ಲಿ. ಹಾಗಾಗಿ ಇಡೀ ಮೆರವಣಿಗೆ ಅತಿ ಹೆಚ್ಚು ಜನರನ್ನ ಆಕರ್ಷಿಸಿದಂತ ಒಂದು ಮೆರವಣಿಗೆ ಆಗಿದೆ. ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಬರ್ತಾ ಇರ್ತಕ್ಕಂಥ ಮೆರವಣಿಗೆ ಅದು. ಇನ್ನೂ ಗಾಂಧಿ ಬಜಾರ್ ದಾಟಿಲ್ಲ, ಗಾಂಧಿ ಬಜಾರ್ನ ಅರ್ಧ ಭಾಗವನ್ನು ಸಹ ತಲುಪಿಲ್ಲ ಅಂತಾನೆ ಹೇಳ್ಬೋದು ಮೆರವಣಿಗೆಯನ್ನು. ಆ ಮಸೀದಿಯಿಂದ ದಾಟಿ ಒಂದ್ ಸ್ವಲ್ಪ ಮುಂದೆ ಬಂದಿರ್ಬೋದು ಅಷ್ಟೇ ಮೆರವಣಿಗೆ. ಹಾಗಾಗಿ ನಾವು Shivappa Nayaka ದೃಶ್ಯ ಏನ್ ನೋಡ್ತಾ ಇದ್ದೀವಿ, Shivappa Nayaka ವೃತ್ತ ಇಲ್ಲಿಗೆ ಬರ್ಲಿಕ್ಕೆ ಸರಿಸುಮಾರು ಇನ್ನೊಂದು ಗಂಟೆ ಆದ್ರೂ ಬೇಕಾಗ್ಬೋದು. ಆ Shivappa Nayaka ವೃತ್ತದಲ್ಲಿ ಮಾಡಿರ್ತಕ್ಕಂಥ ಕಾಶಿ ವಿಶ್ವನಾಥನ ಅಲಂಕಾರ ಏನಿದೆ ಅದು ಕಳೆದ 2 ದಿನಗಳಿಂದ shivamogga ದ ಜನರ ದೊಡ್ಡ ಆಕರ್ಷಣೆ ಆಗಿದೆ. ನೋಡ್ಲಿಕ್ಕಾಗಿ ಬರ್ತಾ ಇದ್ದಾರೆ. ಅಲ್ಲಿ ಬಂದು ನಿಂತು ಸೆಲ್ಫಿನ ತೆಗೆದುಕೊಂಡು ಫೋಟೋನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ದೊಡ್ಡ ಆಕರ್ಷಣೆ ಆಗಿದೆ. ಆಮೇಲೆ ಆ ವೃತ್ತದಲ್ಲಿ ಆ Shivappa Nayaka ಪ್ರತಿಮೆಯನ್ನು ಸಹ ಅದೇ ರೀತಿ ಒಂದು ಬಹಳ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ಫ್ಲೆಕ್ಸ್ಗಳು ದೊಡ್ಡ ಸಂಖ್ಯೆಯಲ್ಲಿದೆ. ಅಲ್ಲಿ ಬಂಟಿಂಗ್ಸ್ಗಳು, ಬ್ಯಾನರ್ಗಳು ಸಹ ಕಾಣಿಸ್ತಾ ಇದೆ. ಹಾಗಾಗಿ Shivappa Nayaka ವೃತ್ತ ಬಹಳ ಪ್ರಮುಖವಾದಂತಹ ಒಂದು ಸ್ಥಳ ಈ ಮೆರವಣಿಗೆ. ಹಿಂದೂ ಸಂಘಟನಾ ಮಹಾಮಂಡಳಿಯ ಈ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ಗಾಂಧಿ ಬಜಾರ್ ರಸ್ತೆ, Shivappa Nayaka ವೃತ್ತ, ಅಮೀರ್ ಅಹಮದ್ ವೃತ್ತ, ನೆಹರು ರಸ್ತೆ ಇದು ಬಹಳ ಪ್ರಮುಖವಾದಂತಹ ಸ್ಥಳ ಈ ಮೆರವಣಿಗೆ ಸಾಗುವಂತ ಮಾರ್ಗದಲ್ಲಿ. ಈ ಇಡೀ ಏನ್ ಈ ಜಾಗ ಏನಿದೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಯುವ ಜನರು ಅಲ್ಲಿ ನೆರೆದಿದ್ದಾರೆ. Shivappa Nayaka ನ ಆ ಪ್ರತಿಮೆ, Shivappa Nayaka ನ ಪ್ರತಿಮೆಗೆ ಒಂದು ಮಂಟಪವನ್ನು ನಿರ್ಮಾಣ ಮಾಡಿರೋದನ್ನ ನೀವು ನೋಡ್ಬೋದು. ಮಂಟಪ ಅಲ್ಲಿ ಕಾಣ್ತಾ ಇದೆ. ಆ ಮಂಟಪವನ್ನ ಸುತ್ತ ನಿರ್ಮಾಣ ಮಾಡಿದ್ರೆ ಹೋದ ವರ್ಷವೂ ಸಹ ಇದೇ ರೀತಿಯಾದ ಒಂದು ಮಂಟಪವನ್ನ ನಿರ್ಮಾಣ ಮಾಡಿ ಎಲ್ಲರ ಆಕರ್ಷಣೆಗೆ ಕಾರಣ ಆಗಿತ್ತು. ಈ ಬಾರಿಯೂ ಸಹ Shivappa Nayaka ನ ವೃತ್ತದಲ್ಲಿ ಒಂದು ಮಂಟಪವನ್ನ Shivappa Nayaka ನ ಪ್ರತಿಮೆಗೆ ಅಲ್ಲೊಂದು ಕಟ್ಟೆ ಇದೆ, ಆ ಕಟ್ಟೆಗೆ ಒಂದು ಪ್ರತಿಮೆಗೆ ಒಂದು ಮಂಟಪವನ್ನ ನಿರ್ಮಾಣ ಮಾಡಿ Shivappa Nayaka ನ ಆ ಪ್ರತಿಮೆ ಆ ಮಂಟಪದ ಮಧ್ಯೆ ಇರೋ ರೀತಿಯಲ್ಲಿ ಅದನ್ನ ಒಂದು ಡೆಕೋರೇಷನ್ ಮಾಡಲಾಗಿದೆ.
ಇನ್ನ ಆ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಪ್ರವೇಶ ದ್ವಾರಕ್ಕೆ ಪ್ರತಿ ವರ್ಷವೂ ಒಂದೊಂದು ರೀತಿಯ ಅಲಂಕಾರವನ್ನ ಮಾಡಲಾಗುತ್ತೆ. ಒಂದ್ಸರಿ ಭಗವದ್ಗೀತೆ, ಇನ್ನು ಶ್ರೀಕೃಷ್ಣ ಅರ್ಜುನನ ಒಂದು ಪ್ರತಿಮೆಯನ್ನ, ಒಂದು ಪ್ರತಿಕೃತಿಯನ್ನ ಮಾಡಿದ್ರು, ಒಂದ್ಸರಿ ಅಯೋಧ್ಯೆಯ ಪ್ರತಿಕೃತಿಯನ್ನ ಮಾಡಿದ್ರು, ಒಂದ್ಸರಿ ಆಂಜನೇಯನ ಪ್ರತಿಕೃತಿಯನ್ನ ಮಾಡಿದ್ರು, ಒಂದ್ಸರಿ ಶಿವಾಜಿಯ ಒಂದು ಪ್ರತಿಕೃತಿಯನ್ನ ಮಾಡಿದ್ರು. ಪ್ರತಿ ವರ್ಷ ಒಂದು ವಿಭಿನ್ನ ರೀತಿಯಲ್ಲಿ ಆ ಪ್ರವೇಶ ದ್ವಾರದಲ್ಲಿ ಮಾಡ್ತಾ ಇರ್ತಾರೆ. ಆದ್ರೆ ಈ ಬಾರಿ ಕಾಶಿ ವಿಶ್ವನಾಥನ ಅಲಂಕಾರವನ್ನ, ಒಂದು ಪ್ರವೇಶ ದ್ವಾರವನ್ನ ಅಲ್ಲಿ ವಿನ್ಯಾಸವನ್ನ ಮಾಡಲಾಗಿದೆ. ಹಾಗಾಗಿ ಈ Shivappa Nayaka ವೃತ್ತ ಆ ಇಡೀ ಆ ಮೆರವಣಿಗೆಯ ಭಾಗದಲ್ಲೇನಿದೆ ಬಹಳ ಪ್ರಮುಖವಾದಂತಹ ಜಾಗ ಇದು. ಹಾಗಾಗಿ ಅಲ್ಲಿ ಸಹ ಸಾವಿರಾರು ಜನ ಅಲ್ಲಿ ಬಂದು ನಿಂತಿರೋದನ್ನ ನೋಡಬಹುದು. ಜ್ಞಾನವ್ಯಾಪಿ ಶಿವನ ಮಹಾದ್ವಾರ, ಜ್ಞಾನವ್ಯಾಪಿ ಕಾಶಿ ವಿಶ್ವನಾಥನ ದೇವಾಲಯ ಏನಿದೆ, ಆ ದೇವಾಲಯದ ಪಕ್ಕದಲ್ಲಿ ಒಂದು ಜ್ಞಾನವ್ಯಾಪಿ ಮಸೀದಿ ಇದೆ. ಕಾಶಿ ವಿಶ್ವನಾಥ ದೇವಾಲಯದ ಪಕ್ಕದಲ್ಲೇ ಆ ಜ್ಞಾನವ್ಯಾಪಿ ಮಸೀದಿ ವಿಮೋಚನೆ ಆಗ್ಬೇಕು ಅಂತೇಳಿ ಅದನ್ನ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಕೇಸುಗಳು ಸಹ ನಡೀತಾ ಇದೆ. ಹಾಗಾಗಿ ಅಂತದೇ ಒಂದು ಪ್ರತಿಕೃತಿಯನ್ನ ಈಗ shivamogga ದಲ್ಲಿ ಹಿಂದೂ ಮಹಾಸಭಾ ಆ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಸಾಗುವಂತಹ ಜಾಗದಲ್ಲಿ ಆ ಜ್ಞಾನವ್ಯಾಪಿ ಶಿವನ ಮಹಾದ್ವಾರ ಅಂತ ಒಂದು ಹೆಸರನ್ನಿಟ್ಟು ಅಲ್ಲಿ ಒಂದು ಪ್ರವೇಶ ದ್ವಾರವನ್ನ ಈಗ ಮಾಡಲಾಗಿದೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನರು ಇಲ್ಲಿ ಸಾಗ್ತಾ ಇದ್ದಾರೆ.
ಯಾವೆಲ್ಲ ಮುಖಂಡರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ, ಹಾಗೆ ಗಣೇಶನಿಗೆ ಯಾರೆಲ್ಲ ಪೂಜೆ ಸಲ್ಲಿಸಿದ್ದಾರೆ?
ನಂದಿನಿ, ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಆರಂಭ ಆಗುವ ಸಂದರ್ಭದಲ್ಲಿನೇ ಬಹಳಷ್ಟು ರಾಜಕೀಯ ನಾಯಕರು ಬಂದಿದ್ರು. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂಥ ಭೀಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಕೊನೆಗೆ ಮಂಗಳಾರತಿ ಏನು ನಡೆಯಿತು, ಆ ಮಂಗಳಾರತಿ ಸಂದರ್ಭದಲ್ಲಿ ಎಲ್ಲಾ ಪಕ್ಷದ ನಾಯಕರು, ಕಾಂಗ್ರೆಸ್, ಬಿಜೆಪಿ ಅಂತ ಅಂದ್ರೆ ಎಲ್ಲಾ ಪಕ್ಷದ ನಾಯಕರು ಬಂದಿದ್ರು. ಬಹಳ ಮುಖ್ಯವಾಗಿ ಅಲ್ಲಿ ಕಂಡಿದ್ದೇನು ಅಂತಂದ್ರೆ ಈಶ್ವರ.